ತಿಪ್ಪೇನಹಳ್ಳಿ ಹಾಗೂ ತುಮ್ಮನಹಳ್ಳಿಯ ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ಶ್ರೀ ಅಭಯ ಆಂಜನೇಯ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ತಿಪ್ಪೇನಹಳ್ಳಿ ಹಾಗೂ ತುಮ್ಮನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತರು ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ನೆರೆದಿದ್ದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗಿಸಲಾಯಿತು. ಕಾಂಗ್ರೆಸ್ ಮುಖಂಡ ಆಂಜನಪ್ಪ ಪುಟ್ಟು ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಬಳಿಕ ಮಾತನಾಡಿ, ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಾಲಯವು ಪುರಾತನ ಕಾಲದ ದೇವಾಲಯವಾಗಿದ್ದು, ಗ್ರಾಮಸ್ಥರು ಬಹಳ ಶ್ರದ್ಧಾ ಭಕ್ತಿಯಿಂದ ದೇವಾಲಯದ ಜೀರ್ಣೋದ್ಧಾರವನ್ನ ತಿಪ್ಪೇನಹಳ್ಳಿ ಹಾಗೂ ತುಮ್ಮನಹಳ್ಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಆಚರಣೆ ಮಾಡ್ತಿರೋದು ವಿಶೇಷವಾಗಿದೆ. ದೇವಾಲಯದ ಪ್ರತಿಷ್ಠಾಪನೆ ವೈಭವದಿಂದ ನಡೀತಾ ಇದ್ದು, ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರು ದೇವರಿಗೆ ದೀಪಗಳನ್ನು ಬೆಳಗಿ ನಮ್ಮ ಸಂಸ್ಕೃತಿಯನ್ನ ಪಾಲಿಸಿದ್ರು. ಅಭಯ ಆಂಜನೇಯ ಸ್ವಾಮಿ ಭಕ್ತಾದಿಗಳಿಗೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ, ಹಾಗೆ ಉತ್ತಮ ಮಳೆಯಾಗಿ ಬೆಳೆಯಾಗಿ ರೈತರು ಸಮೃದ್ಧಿ ಜೀವನ ನಡೆಸಲಿ ಅಂತ ಶುಭ ಹಾರೈಸಿದ್ರು. ತುಮ್ಮನಹಳ್ಳಿ ನಾರಾಯಣಸ್ವಾಮಿ ಅವರು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ಬಂದಿರುವಂತಹ ಮುತ್ತೈದೆಯರಿಗೆ ಉಚಿತವಾಗಿ ಬಳೆಯನ್ನ ನೀಡಿದ್ರು. ಬಂದಂತ ಸಾವಿರಾರು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ವಿ ಮುನಿಯಪ್ಪ, ಕೆಎಂಎಫ್ ನಿರ್ದೇಶಕರಾದ ಆರ್ ಶ್ರೀನಿವಾಸ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಸುಬ್ರಹ್ಮಣಿ, ಭಕ್ತರಹಳ್ಳಿ ಮುನೇಗೌಡ, ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಶೀಲಮ್ಮ ನಾಗರಾಜ್, ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿ ಮಂಜುನಾಥ್, ವಕೀಲರಾದ ವಾಣಿ ಹರೀಶ್ ಗೌಡ, ಡಾಕ್ಟರ್ ಸತ್ಯನಾರಾಯಣ ರಾವ್, ಧರ್ಮಸ್ಥಳ ಜಿಲ್ಲಾ ನಿರ್ದೇಶಕರಾದ ಪ್ರಶಾಂತ್, ತಾಲೂಕು ಯೋಜನಾಧಿಕಾರಿ ಸುರೇಶ್ ಗೌಡ, ತಿಪ್ಪೇನಹಳ್ಳಿ ಹರೀಶ್, ಭರತ್, ಲಕ್ಷ್ಮೀನಾರಾಯಣ್, ಹಿತ್ತಲಹಳ್ಳಿ ಸುರೇಶ್, ಆನಂದ್, ಕೇಶವರೆಡ್ಡಿ, ರಘು, ತುಮ್ಮನಹಳ್ಳಿ ವೆಂಕಟೇಶ್, ಮಂಜುನಾಥ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚಿಂತಡಪಿ ಮಾರುತಿ, ಪಿಡಿಒ ಗೋಪಾಲ್, ದೊಡ್ಡದಾಸರಹಳ್ಳಿ ದೇವರಾಜ್, ಸೊರಕಾಯಲಹಳ್ಳಿ ರವಿಚಂದ್ರ, ಎಸ್ಎಂ ದಾಸ್, ನಾಗಚಂದ್ರ, ದೇವಾಲಯದ ಅರ್ಚಕರಾದ ಪದ್ಮನಾಭ ಹಾಗೂ ತಿಪ್ಪೇನಹಳ್ಳಿ, ತುಮ್ಮನಹಳ್ಳಿ ಹಾಗೂ ಸೊರಕಾಯಲಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಭಕ್ತಾದಿಗಳು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ತಿಪ್ಪೇನಹಳ್ಳಿ ಗ್ರಾಮದಲ್ಲಿ ಪುರಾತನ ಪ್ರಸಿದ್ಧ ಆಂಜನೇಯ ಸ್ವಾಮಿ ದೇವಸ್ಥಾನ ಪುನರ್ ನಿರ್ಮಾಣ ಕಾರ್ಯ ಸಂಪೂರ್ಣವಾಗಿ ಪುನರ್ ಪ್ರತಿಷ್ಠಾಪನೆ ಇವತ್ತು ಸಹ ಆಗ್ತಾ ಇರೋಂಥದ್ದು. ಈ ಶುಭ ಗಳಿಗೆಯಲ್ಲಿ ದೇವರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಭವ್ಯವಾದಂಥ ಒಂದು ದೇವಸ್ಥಾನ ನಿರ್ಮಾಣ ಮಾಡಿ ಕಲ್ಲಿನ ಕಟ್ಟಡದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋಂಥದ್ದು. ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು, ಊರಿನ ಎಲ್ಲ ಹಿರಿಯರು ಸೇರಿ ಆ ದೇವಸ್ಥಾನನ ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಿ ಇವತ್ತು ಸಾರ್ವಜನಿಕರಿಗೆ ಸಮರ್ಪಣೆಯಾಗಿ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತೊಂದು ದಿನ ನಮ್ಮ ಮಾಜಿ ಸಚಿವರು ವಿ ಮುನಿಯಪ್ಪಣ್ಣವರು ಆದಿಯಾಗಿ ಅನೇಕ ಮುಖಂಡರುಗಳು ಬಂದು ಇಲ್ಲಿ ದೇವರ ದರ್ಶನ ಪಡ್ಕೊಂಡು ನಮ್ಮೆಲ್ಲ ಸಮಸ್ಯೆಗಳಿಗೂ ಆ ಯಪ್ಪನಲ್ಲಿ ಕೇಳಿಕೊಂಡು ಮುಂದಿನ ದಿನಗಳಲ್ಲಿ ಎಲ್ರಿಗೂ ಒಳ್ಳೆಯದಾಗಲಿ, ರೈತರಿಗೆ ಒಳ್ಳೆ ಮಳೆ ಆಗೋಂಥದ್ದು, ಬೆಳೆ ಆಗಲಿ, ಅವ್ರಿಗೆ ಒಳ್ಳೆ ಬೆಲೆ ಸಿಗಲಿ, ಮತ್ತು ಎಲ್ಲ ವ್ಯಾಪಾರ ಎಲ್ಲ ಕೆಲಸ ಕಾರ್ಯಗಳು ಕೈಗೂಡಲಿ, ಎಲ್ಲರ ಕುಟುಂಬಗಳಲ್ಲೂ ಸಹ ಸಂತಸ ಮನೆ ಮಾಡಿ ಆ ಸ್ವಾಮಿ ಅಭಯಾಂಜನೇಯ ಸ್ವಾಮಿ ಎಲ್ರಿಗೂ ಸಹ ಬೆನ್ನಿಗೆ ನಿಂತು ಆಶೀರ್ವದಿಸಲಿ ಅಂತ ಹೇಳಿ ನನ್ನೆಲ್ರಿಗೂ ಸಹ ಶುಭ ಹಾರೈಸ್ತೀನಿ.
ಇದು ಒಂದು ವಿಶಿಷ್ಟವಾದ ದೇವಸ್ಥಾನ. ಯಾಕೆಂದರೆ ಇದು ತಿಪ್ಪೇನಹಳ್ಳಿ ಗಡಿ ಭಾಗದಲ್ಲಿ ಏನು ಒಂದು ಪ್ರಾಂಗಣ ಇದೆ, ಅದು ಗಡಿ ಭಾಗದಲ್ಲಿದೆ. ಮತ್ತು ದೇವಸ್ಥಾನ ಪೂರ್ತಿ ಸೊರಕಾಯಲಹಳ್ಳಿ ಭಾಗದಲ್ಲಿ. ಇದು ಪುರಾತನವಾದ ಒಂದು ಕಥೆ ಇದೆ. ಆ ಕಥೆ ಬಗ್ಗೆ ಹೇಳೋದು ಬೇಡ. ಅದು ಇವತ್ತು ತಿಪ್ಪೇನಹಳ್ಳಿ ಗ್ರಾಮದವ್ರು ಇರಲಿ ಅಥವಾ ತುಮ್ಮನಹಳ್ಳಿ ಗ್ರಾಮದವ್ರು ಇವರೆಲ್ಲ ಒಟ್ಟಿಗೆ ಸೇರಿ ಈ ಒಂದು ದೇವಸ್ಥಾನ ನಿರ್ಮಾಣನ, ತುಂಬ ಪುರಾತನವಾದ ದೇವಸ್ಥಾನ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನನ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ಪುಣ್ಯ ಕಾರ್ಯದಲ್ಲಿ ನಾವೆಲ್ಲ ಸೇರಿ ನಮ್ಮ ಮೆಚ್ಚಿನ ನಾಯಕರಾದಂಥ ಮುನಿಯಪ್ಪಣ್ಣವರು, ಪುಟ್ಟಣ್ಣವರು, ಇನ್ನು ಆದಿಯಾಗಿ ಎಲ್ಲ ನಮ್ಮ ಮುನೇಗೌಡರು ಎಲ್ಲರೂ ಕೂಡ ಇವತ್ತು ಈ ಒಂದು ಪುನರ್ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ನಾವು ಭಾಗಿಯಾಗಿದ್ದೀವಿ. ಭಗವಂತ ನಮ್ಮೆಲ್ಲರಿಗೂ ಎಲ್ಲ ಜನತೆ ಕೂಡ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭ.
ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿ ತಿಪ್ಪೇನಹಳ್ಳಿ ಗ್ರಾಮದ ಪುರಾತನ ದೇವಸ್ಥಾನದಂಥ ಶ್ರೀ ವೀರ ಆಂಜನೇಯ ಸ್ವಾಮಿ ಸುಮಾರು 400 ವರ್ಷಗಳ ಇತಿಹಾಸ ಇದೆ. ಈ ದೇವಸ್ಥಾನ ನಮ್ಮ ತಿಪ್ಪೇನಹಳ್ಳಿ ಗಡಿಭಾಗ ಹಾಗೂ ತುಮ್ಮನಹಳ್ಳಿ, ಸೊರಕಾಯನಹಳ್ಳಿ ಮೂರು ಗಡಿಯಲ್ಲಿದ್ದು ಭಾಳ ದಾನಿಗಳು,
ಒಬ್ಬರೊಬ್ಬರು ಮಾತಾಡಿ.
ಎಲ್ಲ ದಾನಿಗಳು ದಾನ ಮಾಡಿ ಸಹಾಯ ಮಾಡಿರ್ತಾರೆ. ಈ ದಿವಸ ಭಾಳ ವಿಜೃಂಭಣೆಯಿಂದ ದೇವಸ್ಥಾನದ ನವೀಕರಣ ಹಾಗೂ ಪ್ರಾರಂಭೋತ್ಸವ ನಡೆದಿದೆ. ಎಲ್ಲರಿಗೂ ಸಂತೋಷವಾಗಿ ಜಯವಾಗಲಿ. ಜೈ ಆಂಜನೇಯ.
ಶಿಡ್ಲಘಟ್ಟ ತಾಲೂಕು ಕಸಬಾ ಹೋಬಳಿ ತಿಪ್ಪೇನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಸುಮಾರು ವರ್ಷದ 400 ವರ್ಷದ ಇತಿಹಾಸ ಇರ್ತಕ್ಕಂಥ ದಕ್ಷಿಣಮುಖಿ ವೀರಾಂಜನೇಯ ಅಂತ ಇದರಲ್ಲಿ ಬಹಳಷ್ಟು ವಿಶೇಷವಾದಂಥ ಒಂದು ಇತಿಹಾಸನೇ ಇದೆ. ಈ ಮಹಾನುಭಾವನ ನಂಬಿದವರು ಇದುವರೆಗೂ ಯಾರಿಗೂ ಕೈ ಬಿಟ್ಟಿಲ್ಲ. ಅದೇ ರೀತಿ ಹಿಂದೆ ಎಷ್ಟೋ ವರ್ಷಗಳ ಹಿಂದೆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಈ ಹನುಮನನ್ನು ಕಳ್ಳರು ಕದ್ಕೊಂಡು ಬಂದು ಅದೇ ಜಾಗದಲ್ಲಿ, ಅಂದರೆ ಈಗ ತಿಪ್ಪೇನಹಳ್ಳಿ ಗ್ರಾಮದಲ್ಲೇ ಆ ಮಹಾನುಭಾವನ ಅಲ್ಲೇ ನೆಲೆಸಿ ಆ ಕಳ್ಳರು ಆವತ್ತಿನ ಕಾಲಕ್ಕೆ ಅಲ್ಲಿ ಮರಣ ಹೊಂದಿ ಈ ಮಹಾನುಭಾವನ ಅದೇ ಗಡಿಯಲ್ಲಿ ನಿಂತ ಅದೊಂದು ಇತಿಹಾಸ ಇದೆ. ಇಲ್ಲಿ ಆ ಒಂದು ಇತಿಹಾಸ ಇರ್ತಕ್ಕಂಥ ಈ ದೇವಾಲಯ ಬಹಳಷ್ಟು ತುಂಬಾ ಜನಗಳ ಹಿಂದೆ ತುಂಬಾನೇ ಎಲ್ಲರಿಗೂ ಬೇಸತ್ತು ಹೋಗಿರ್ತಕ್ಕಂಥ ಈ ಸುತ್ತಮುತ್ತ ಗ್ರಾಮಸ್ಥರಿಗೂ ಕೂಡ ಇಲ್ಲಿ ಬಂದು ಆ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಬಹಳಷ್ಟು ಒಳ್ಳೆಯದಾಗಿದೆ. ಆ ಒಳ್ಳೆಯದಾಗಿರ್ತಕ್ಕಂಥ ಕಾರ್ಯದಲ್ಲಿ ನಮ್ಮ ಗ್ರಾಮ ದೇವತವಾಗಿರ್ತಕ್ಕಂಥ ನಾವುಗಳು ಅಕ್ಕಪಕ್ಕ ಗ್ರಾಮದವರು, ಇದೇ ಗ್ರಾಮದವರಾಗಿರ್ತಕ್ಕಂಥ ತುಮ್ಮನಹಳ್ಳಿ ಸುತ್ತಮುತ್ತ 4 ಹಳ್ಳಿಯರು ಕೂಡ ನಮಗೆ ಸಹಾಯ ಮಾಡಿ ಈ ಒಂದು ಆಕರ್ಷಣೆಗೆ ತುಂಬಾನೇ ಸಹಕಾರ ಮಾಡಿದರು. ಅದೇ ರೀತಿ ನಾವುಗಳು ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಎಲ್ಲರೂ ಸೇರಿ ಈ ಒಂದು ಸೇವೆಗೆ ಸಲ್ಲಿಸಿ ಈ ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಇವತ್ತಿಗೆ ಸಂಪೂರ್ಣ ಆಹುತಿ ಮಾಡಿ ಪ್ರಾಣ ಪ್ರತಿಷ್ಠೆ, ಕುಂಭಾಭಿಷೇಕ ಎಲ್ಲ ರೀತಿಯಲ್ಲಿ ಈ ಸೇವೆಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ಕೆ ಜಯಶೀಲರನ್ನಾಗಿ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೊಂದು ಸೇವೆಯನ್ನು ಸಲ್ಲಿಸಿದ್ದೀವಿ. ದಾನ ಧರ್ಮಗಳನ್ನು ಕೂಡ ನಾವು ಎಲ್ಲ ರೀತಿಯಲ್ಲಿ ಧನ ಧಾನ್ಯಗಳು ಸೇವಾಕರ್ತರು ಕೂಡ ಅವ್ರಿಗೂ ಆಶ್ರಯಿಸ್ತಾ ಇದೊಂದು ಕಾರ್ಯ ಬಹಳಷ್ಟು ವಿಜೃಂಭಣೆಯಿಂದ ನಡೆದಿದೆ ಅಂತ ಹೇಳಲು ಇಷ್ಟಪಡ್ತೀನಿ. ಜೈ.